ಕನ್ನಡ ನಾಡು ಇದು ಕನ್ನಡಿಗರ ನಾಡಿ ಮಿಡಿತ ಕರ್ನಾಟಕದಲ್ಲಿ ಎರಡ್ ಸಾವಿರದ ಇಪ್ಪತ್ತ್ ವಿಧಾನಸಭಾ ಚುನಾವಣೆ ಆಗ ನಮ್ಮ ಹೆಗಡೆ ಸಾಹೇಬರು ಕೂತಾರಿಲ್ಲ ಬಹಳ ಸ್ಟ್ರಾಂಗ್ ಹೋಲ್ಡ್ ಅಲ್ಲಿಯೂ ನಾವು ಸೋತ್ವಿ ಶಿರ್ಸಿ ವಿಧಾನಸಭಾದಾಗ ನೂರ ಮೂವತ್ತಾರು ಕಡೆ ಗೆದ್ರ ಅವರು ವಿ ಇವಿಎಂ ಸರಿ ಇತ್ತು ಇಲೆಕ್ಷನ್ ಕಮಿಷನ್ ಸರಿ ಇತ್ತು ಇಲೆಕ್ಟ್ರಲ್ ರೋಲ್ ಸರಿ ಇತ್ತು ಎರಡ್ ಸಾವಿರದ ಇಪ್ಪತ್ನಾಲ್ಕು ಲೋಕಸಭಾ ನಾವು ಜಾಸ್ತಿ ಗೆದ್ವಿ ಅವಾಗ ಎಲೆಕ್ಟ್ರೋಲ್ ಸರಿ ಇಲ್ಲ ಇವಿ ಎಂ ಸರಿ ಇಲ್ಲ ಇಲೆಕ್ಷನ್ ಕಮಿಷನ್ ಸರಿ ಇಲ್ಲ ವಯಸ್ಸ ನೋಡ್ರಿ ನೀವು ಮಹಾರಾಷ್ಟ್ರದಾಗ ಲೋಕಸಭಾ ನಾವು ಸೋತ್ವಿ ವಿಧಾನಸಭಾ ನಾವು ಗೆದ್ವಿ ಲೋಕಸಭಾ ನಾವು ಸೋತಾಗ ಎಲೆಕ್ಟ್ರಲ್ ರೋಲ್ ಸರಿ ಇತ್ತು ಇ ವಿ ಎಂ ಸರಿ ಇತ್ತು ಇಲೆಕ್ಷನ್ ಕಮಿಷನ್ ಸರಿ ಇತ್ತು ವಿಧಾನಸಭಾದಾಗ ಇಲೆಕ್ಟ್ರಲ್ ರೋಲ್ ಸರಿ ಇಲ್ಲ ಇ ವಿಎಂ ಸರಿ ಇಲ್ಲ ಇಲೆಕ್ಷನ್ ಕಮಿಷನ್ ಸರಿ ಇಲ್ಲ ಕುಣಿಲಿಕ್ಕೆ ಬರಲಾರದವರಿಗೆ ನೆಲ ಡೊಂಕು ಅಂತ ಹೇಳಿ ನಮ್ಮಲ್ಲಿ ಒಂದು ಗಾಧಿ ಮಾತದ ಕೈಲಾಗ್ದವ ಮೈಯೆಲ್ಲ ಪರಿಚಿಕೊಂಡ ಅಂತ ರಾಹುಲ್ ಗಾಂಧಿಯ ಇರ್ರೆಸ್ಪಾನ್ಸಿಬಿಲಿಟಿಗೆ ಮತ್ತು ಮೂರ್ಖತನಕ್ಕೆ ಇದಕ್ಕಿಂತ ಮತ್ತೊಂದು ಉದಾಹರಣೆ ಬೇಕಿಲ್ಲ ಮತ್ತು ಇಲೆಕ್ಷನ್ ಕಮಿಷನ್ ಅದ್ದು ಬಾಯಿಗೆ ಬಂದಾಗ ಮಾತಾಡ್ತಾರ ಅವ್ರ ಹಾಂಗಾರೆ ನೀವು ಹೆಂಗ್ ನಡ್ಸ್ಕೊಂಡ್ರಿ ಎಲೆಕ್ಷನ್ ಕಮಿಷನ್ ಎಂ ಎಸ್ ಮಂತ್ರಿ ಮಾಡಿದ್ರಿ ನೀವು ರಾಜ್ಯಸಭಾ ಸದಸ್ಯ ಮಾಡಿ ಚೀಫ್ ಇಲೆಕ್ಷನ್ ಕಮಿಷನ್ ಅಂದ್ರೆ ಅವ್ರ ಮೆಂಟಾಲಿಟಿ ಏನಿತ್ತು ನಿಮ್ ನೇರವಾಗಿ ಬಂದು ರಿಟೈರ್ ಆದ್ಮೇಲೆ ತಕ್ಷಣ ಎಂ ಪಿ ತಕ್ಷಣ ಮಂತ್ರಿ ನೀವು ನಮಗೆ ಹೇಳ್ತೀರ ನೀವು ಲಿಂಗಡೋ ಡೈರೆಕ್ಟ್ಲಿ ಬಿಜೆಪಿ ಕಾಂಗ್ರೆಸ್ ಟಿ ಎನ್ ಶೇಷನ್ ಅದ್ವಾನಿ ವಿರುದ್ಧ ಸ್ಪರ್ಧೆ ಮಾಡಿದ್ರೆ ಕಾಂಗ್ರೆಸ್ ಪಾರ್ಟಿಯಿಂದ ರಾಜೀವ್ ಗಾಂಧಿ ಅವರ ಹತ್ಯೆ ಆದಾಗ ಸಮಗ್ರ ಸುದ್ದಿಗಳಿಗಾಗಿ ತಪ್ಪದೆ ನೋಡಿ ಕನ್ನಡ ನಾಡು ವಾಹಿನಿ ಸಬ್ಸ್ಕ್ರೈಬ್ ಮಾಡಿಕೊಳ್ಳಲು ಕೂಡಲೇ ಪಕ್ಕದಲ್ಲಿ ಕಾಣುವ ಬೆಲ್ ಐಕಾನ್ ಕ್ಲಿಕ್ ಮಾಡಿ ನೋಟಿಫಿಕೇಶನ್ ಪಡೆಯಿರಿ